ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಸದ್ಯದ ಟ್ರೆಂಡ್ ಹೇಗಿದೆ, ಯಾವ ಪಕ್ಷ ಮುನ್ನಡೆಯನ್ನು ಸಾಧಿಸ್ತಾ ಇದೆ, ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಮುನ್ನಡೆ ಆಗ್ತಾ ಇದೆಯಾ ಅಥವಾ ಕಾಂಗ್ರೆಸ್ಗೆ ಮುನ್ನಡೆ ಆಗ್ತಾ ಇದೆಯಾ? ಈ ಕುತೂಹಲಕ್ಕೆ ಪ್ರಮುಖ ಚುನಾವಣಾ ವಿಶ್ಲೇಷಕ ಪಾರ್ಥದಾಸ್ ಅವರು ಕೆಲವು ಅಂಶಗಳ ಆಧಾರದಲ್ಲಿ ಕೆಲವೊಂದಿಷ್ಟು ಮುನ್ನೋಟಗಳನ್ನು ಕೊಟ್ಟಿದ್ದಾರೆ. ಅವರು ತಮ್ಮ ವಿಶ್ಲೇಷಣೆಯಲ್ಲಿ ಪ್ರಮುಖ ನಾಲ್ಕು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಒಂದನೆಯ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳು ಕರ್ನಾಟಕದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮವನ್ನ ಬೀರಬಹುದು ಎನ್ನುವಂಥದ್ದು ಪಾರ್ಥದಾಸ್ ಅವರ ಅಂಕಿಅಂಶ. ಅವರ ಮಾಹಿತಿಯ ಪ್ರಕಾರ ಕರ್ನಾಟಕದಲ್ಲಿ ಕಾ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಜಾರಿಗೊಳಿಸಲಾಗಿರುವಂತಹ ಗ್ಯಾರಂಟಿ ಯೋಜನೆಗಳಿಂದ ಮಹಿಳಾ ಮತದಾರರು ಸಂತುಷ್ಟರಾಗಿದ್ದಾರೆ, ಅವರು ಖುಷಿಯಾಗಿದ್ದಾರೆ. ಸೊ ಆ ಗ್ಯಾರಂಟಿ ಯೋಜನೆಗಳ ಆಧಾರದಲ್ಲಿ ಆ ಮಹಿಳಾ ಮತದಾರರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತಗಳನ್ನು ಹಾಕಲಿದ್ದಾರೆ ಎನ್ನುವಂಥದ್ದು ಪಾರ್ಥದಾಸ್ ಅವರ ವಿಶ್ಲೇಷಣೆ. ಗೃಹಲಕ್ಷ್ಮಿ ಯೋಜನೆ ಮತ್ತು ಶಕ್ತಿ ಯೋಜನೆ, ಈ ಎರಡು ಯೋಜನೆಗಳು ನೇರವಾಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಜಾರಿಯಾಗಿರುವಂತಹ ಯೋಜನೆಗಳ ಹಿನ್ನೆಲೆಯಲ್ಲಿ ಆ ಯೋಜನೆಗಳ ಲಾಭ ಪಡೀತಿರುವಂತಹ ಮಹಿಳಾ ಮತದಾರರು ಕಾಂಗ್ರೆಸ್ನ ಪರವಾಗಿ ನಿಲ್ಲಬಹುದು ಎನ್ನುವಂತಹ ಒಂದು ಅಂಶವನ್ನ ಹೇಳಿದ್ದಾರೆ. ಎರಡನೆಯ ಪ್ರಮುಖ ಅಂಶ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಯೂ ಆಗಿರುವ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಸಂಘಟನಾತ್ಮಕವಾಗಿ ತಳಮಟ್ಟದಿಂದ ಅತ್ಯಂತ ಬಲಿಷ್ಠ ಆಗಿದೆ ಈ ಬಾರಿ ಎನ್ನುವಂತಹ ಪ್ರಮುಖವಾದಂತಹ ಅಂಶವನ್ನ ಹೇಳಿದ್ದಾರೆ. Which is must for ಯಾವುದೇ ರಾಜಕೀಯ ಪಕ್ಷಕ್ಕೆ ತನ್ನ ಚುನಾವಣಾ ಸಾಧನೆಯನ್ನ ಸುಧಾರಿಸಿಕೊಳ್ಳಿಕ್ಕೆ ಅಥವಾ ವರ್ಧಿಸಿಕೊಳ್ಳಿಕ್ಕೆ ತಳಮಟ್ಟದಲ್ಲಿ ಸಂಘಟನೆಯನ್ನ ಗಟ್ಟಿಗೊಳಿಸುವಂಥದ್ದು ಅತ್ಯಂತ ಇಂಪಾರ್ಟೆಂಟ್. ಸೊ ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಜೋಡಿ ಸಾಕಷ್ಟು ಪ್ರಭಾವವನ್ನು ಬೀರಿದೆ ಎನ್ನುವಂಥ ಅಂಶವನ್ನ ಪಾರ್ಥದಾಸ್ ಅವರು ಹೇಳಿದ್ದಾರೆ. ಮೂರನೆಯ ಪ್ರಮುಖ ಅಂಶ, ಕರ್ನಾಟಕದಲ್ಲಿ ಬಿಜೆಪಿಯ ನಾಯಕತ್ವ ವೀಕ್ ಆಗಿದೆ ಎನ್ನುವಂಥದ್ದು. ಬಿಜೆಪಿಯ ನಾಯಕತ್ವ ದುರ್ಬಲವಾಗಿದೆ, ಬಿಜೆಪಿಯ ನಾಯಕತ್ವ ಅಂದುಕೊಂಡಷ್ಟು ಬಲಿಷ್ಠವಾಗಿಲ್ಲ. ಒಳಜಗಳಗಳು, ವಿಜೇಂದ್ರ ವಿರುದ್ಧವೇ ಪಕ್ಷದ ಒಳಗಿರ್ತಕ್ಕಂತಹ ಅಸಮಾಧಾನ, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಿರುದ್ಧವೇ ಪಕ್ಷದ ಒಳಗೆ ಇರ್ತಕ್ಕಂಥ ಅಸಮಾಧಾನಗಳು, ಜೊತೆಗೆ ಬೇರೆ ಬೇರೆ ಬಣ ರಾಜಕೀಯ, ಯಡಿಯೂರಪ್ಪ ಮತ್ತು ಸಂತೋಷ್ ಬಣದ ಈ ರಾಜಕೀಯ ಸಂಘರ್ಷ ಏನಿದೆ ಇದು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದೆ ಬಿಜೆಪಿಗೆ ಕರ್ನಾಟಕದಲ್ಲಿ ಎನ್ನುವಂತ ಅಂಶವನ್ನು ಹೇಳಿದ್ದಾರೆ. ನಾಲ್ಕನೆಯ ಪ್ರಮುಖ ಅಂಶ, ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಕಂಪ್ಯಾರಿಟಿವ್ಲಿ ಬಿಜೆಪಿ ಕಾಂಗ್ರೆಸ್ನ ಅಭ್ಯರ್ಥಿಗಳ ಆಯ್ಕೆ ತುಂಬಾ ಚೆನ್ನಾಗಿದೆ ಅಂಶವನ್ನ ಪಾರ್ಥದಾಸ್ ಅವರು ಹೇಳಿರುವಂತದ್ದು. ಪಾರ್ಥದಾಸ್ ಅವರ ಅಂದಾಜಿನ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಬಿಜೆಪಿ ಇಪ್ಪತ್ತ ಐದು ಸೀಟುಗಳನ್ನು ಗೆದ್ದಿತ್ತು, ಆ ಇಪ್ಪತ್ತ ಐದು ಸೀಟುಗಳನ್ನು ಈ ಬಾರಿ ಬಿಜೆಪಿ ಗೆಲ್ಲಲ್ಲ. ಬಿಜೆಪಿಗೆ ಕನಿಷ್ಠ ಏಳು ಸೀಟುಗಳು ನಷ್ಟ ಆಗುವಂತಹ ಸಾಧ್ಯತೆ ಇದೆ. ಸದ್ಯದ ಟ್ರೆಂಡ್ ಪ್ರಕಾರ ಕನಿಷ್ಠ ಏಳು ಸೀಟುಗಳು ನಷ್ಟ ಆಗುವಂತಹ ಸಾಧ್ಯತೆ ಇದೆ ಬಿಜೆಪಿಗೆ, ಅದು ಕಾಂಗ್ರೆಸ್ಗೆ ಗೇನ್ ಆಗುತ್ತೆ. ಹಂಗ್ ನೋಡಕ್ ಹೋದ್ರೆ ಬಿಜೆಪಿಗೆ ಈ ಬಾರಿ ಜೆ ಡಿ ಎಸ್ ಮತ್ತು ಸುಮಲತಾ ಇವರ ಮೈತ್ರಿಯ ಲೆಕ್ಕಾಚಾರವನ್ನು ನೋಡಿದ್ರೆ ಬಿಜೆಪಿಯ ತೆಕ್ಕೆಯಲ್ಲಿ ಒಟ್ಟು ಇಪ್ಪತ್ತ ಏಳು ಲೋಕಸಭಾ ಕ್ಷೇತ್ರಗಳಿದೆ. ಬಟ್ ಬಿಜೆಪಿಯೇ ಕಳೆದ ಬಾರಿ ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆದ್ದಿತ್ತು. ಅದರಲ್ಲಿ ಕನಿಷ್ಠ ಏಳು ಕ್ಷೇತ್ರಗಳನ್ನು ಈ ಬಾರಿ ಕಳೆದುಕೊಳ್ಳಬಹುದು ಎನ್ನುವಂಥದ್ದು ಪಾರ್ಥದಾಸ್ ಅವರ ಚುನಾವಣಾ ಅಂದಾಜು. ಸೊ ಈ ಅಂಕಿಅಂಶದ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೇನಿಂಗ್ ಆಗಿದೆ. ಬಿಜೆಪಿ ಕಳೆದ ಬಾರಿಯ ಚುನಾವಣಾ ಪರ್ಫಾರ್ಮೆನ್ಸ್ಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ತನ್ನ ಹಿನ್ನಡೆಯನ್ನು ಅನುಭವಿಸಿದೆ ಎನ್ನುವಂಥ ಅಂಶವನ್ನು ಪಾರ್ಥದಾಸ್ ಅವರು ಮುಂದಿಟ್ಟಿದ್ದಾರೆ.